ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿ ಗಾಡಿಕೊಪ್ಪದ ಪುರದಾಳು ಮುಖ್ಯ ರಸ್ತೆಯು ಅವ್ಯವಸ್ಥೆಯ ಆಗರವಾಗಿದೆ. ಗುಂಡಿ ಗೊಟರು ಬಿದ್ದು ಜನ ವಾಹನಗಳ ಸಂಚಾರಕ್ಕೆ ಅಯೋಗ್ಯವಾಗಿದೆ ಎಂದು ಸ್ಥಳೀಯ ನಿವಾಸಿಗಳು ಆರೋಪಿಸಿದ್ದಾರೆ. ಸದರಿ ರಸ್ತೆಯು ಗಾಡಿಕೊಪ್ಪದ ಮೂಲಕ ಹಾದುಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಹಾಗೂ ಹೊಸದಾಗಿ ಅಭಿವೃದ್ಧಿಪಡಿಸಲಾಗಿರುವ ರಿಂಗ್ ರೋಡ್ಗೆ ಸಂಪರ್ಕ ಕಲ್ಪಿಸುತ್ತದೆ. ಜೊತೆಗೆ ರಸ್ತೆಗೆ ಹೊಂದಿಕೊಂಡಂತೆ ಹಲವು ಹೊಸ ಬಡಾವಣೆಗಳು ಅಭಿವೃದ್ಧಿಯಾಗಿವೆ. ಈ ಕಾರಣದಿಂದ ಸದರಿ ರಸ್ತೆಯಲ್ಲಿ ಜನ ವಾಹನ ಸಂಚಾರ ದಟ್ಟಣೆ ಹೆಚ್ಚಿದೆ. ಆದರೆ ಕಳೆದ ಕೆಲ ವರ್ಷಗಳಿಂದ ರಸ್ತೆಯ ಡಾಂಬರ್ ಕಿತ್ತು ಹೋಗಿದ್ದು, ಗುಂಡಿ ಗೊಟರು ಬಿದ್ದಿವೆ. ಧೂಳಿನ ಪ್ರಮಾಣ ಹೆಚ್ಚಾಗಿದೆ. ಅವ್ಯವಸ್ಥೆಯ ಆಗರವಾಗಿ ಪರಿಣಮಿಸಿದೆ ಎಂದು ನಿವಾಸಿಗಳು ದೂರುತ್ತಾರೆ. ತಕ್ಷಣವೇ ಶಾಸಕರಾದ ಚನ್ನಬಸಪ್ಪ ಹಾಗೂ ಮಹಾನಗರ ಪಾಲಿಕೆ ಆಡಳಿತವು ಸದರಿ ರಸ್ತೆಯ ಅವ್ಯವಸ್ಥೆ ಸರಿಪಡಿಸಿ ಸುಗಮ ಜನ ವಾಹನ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿಕೊಡಲು ಕ್ರಮ ಕೈಗೊಳ್ಳಬೇಕು ಎಂದು ಸ್ಥಳೀಯ ನಾಗರಿಕರು ಆಗ್ರಹಿಸಿದ್ದಾರೆ.
ಓಡಾಡಕ್ಕಾರ ಆಗಲ್ಲ. ನೋಡಿ, ಇಲ್ಲಿ ನೋಡು,
ನಮಸ್ತೆ, ಇಲ್ಲಿ ನಾವು ಗಾಡಿಕೊಪ್ಪ ತಾಂಡದಿಂದ N S national highway two nought ಸಿಕ್ಸಿಂದ ಒಳಗಡೆ ಬರೋ gadikoppa ರೋಡು ಫುಲ್ಲು ರಸ್ತೆ ಫುಲ್ಲು ಹಾಳಾಗಿದೆ, ಓಡಾಡೋಕ್ಕಾಗಲ್ಲ.
ಗ್ರಾಮಸ್ಥ
ಸ್ಕೂಲ್ಗಳಿದ್ದಾವೆ, ತುಂಬ ಒಂದು ಐದು ಸಾವಿರ ಜನಸಂಖ್ಯೆ ಇದೆ ಇಲ್ಲಿ. ಪೊಲೀಸ್ ಲೇಔಟ್ ಇದೆ, gadikoppa ತಾಂಡ ಇದೆ, ಮತ್ತು Jnanaganga school ಇದೆ, ಮತ್ತು ಯಾವುದನ ಕನಕ ಲೇಔಟು, Sambhrama apartment ಎಲ್ಲ ಇದ್ದಾವೆ.
Kanaka layout, Kanaka layout, Sambhrama apartment.
ಓಡಾಡೋಕ್ಕೆಲ್ಲ ತುಂಬ ಹಿಂಸೆ ಆಗ್ತಿದೆ. ಒಂಚೂರು ಬೇಗ ಅದೊಂಚೂರು ಬಗೆಹರಿಸ್ಕೊಡಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
M L A ಸಾಹೇಬರು ಬಗೆಹರಿಸ್ಕೊಡ್ಬೇಕಾಗಿ, ಗಮನ ಹರಿಸಬೇಕಾಗಿ ಕೇಳ್ಕೊಳ್ತೀವಿ. ಎನ್ ಎಚ್ ಟೂ ಜೀರೋ ಸಿಕ್ಸಿಂದ ಕುರ್ದಾಳವರೆಗೂ
ಕುರ್ದಾಳ್ವರೆಗೂ
ಫುಲ್ ಹಾಳಾಗಿದೆ, ಫುಲ್ ಹಾಳಾಗಿದೆ, ಓಡಾಡೋಕ್ಕೆ ಆಗಲ್ಲ.
ಕುರ್ದಾಳವರೆಗೂ ಹಾಳಾಗಿದೆ.
ಎಮರ್ಜೆನ್ಸಿ ಏನಾದರೂ ಹೋಗ್ಬೇಕಂದ್ರೆ ಫುಲ್ ಹಾಳಾಗ್ಬಿಟ್ಟಿದೆ, ಎಮರ್ಜೆನ್ಸಿಗೆ ಹೋಗೋಕ್ಕೆ ಆಗಲ್ಲ, ಅಷ್ಟು ಹಿಂಸೆ ಆಗ್ಬಿಟ್ಟಿದೆ.
ರೋಡೇ ಇಲ್ಲ ಬಿಟ್ಟು, ಡಾಂಬರಿ ಇಲ್ಲ ಬಿಡ್ರಿ ರೋಡಲ್ಲಿ.
ಹಾಂ, ಡಾಂಬರ್ ಇಲ್ಲ, ಕಿತ್ತೋಗಿದೆ ಎಲ್ಲ.
ಪೂರ್ತಿ ಗುಂಡಿ ಬಿಟ್ಟು ಬೇರೆ ಏನೂ ಇಲ್ಲ ಡಾಂಬರಿ.
ತುಂಬ ಸಮಸ್ಯೆಗಳು ಸ್ಟಾರ್ಟ್ ಆಗಿಬಿಟ್ಟಿದೆ. ಎಲ್ಲಾದರೂ ಹೋಗ್ಬೇಕಾಗಿರೋದು.
ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾರೆ, ಬಸ್ಸೆಲ್ಲ.
ಹೌದು, ಸ್ಕೂಲ್ ಮಕ್ಕಳಿಗೆಲ್ಲ ಓಡಾಡೋಕ್ಕೆ ಆಗಲ್ಲ ಇಲ್ಲ, ಅಷ್ಟು ಹಿಂಸೆ ಆಗ್ಬಿಟ್ಟಿದೆ.
ಪ್ಯಾಚ್ ಮೂವತ್ತೈದನೇ ವಾರ್ಡು
ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿ ಬರುತ್ತೆ, ವಾರ್ಡ್ ನಂಬರ್ ಮೂವತ್ತೈದಕ್ಕೆ ಬರುತ್ತೆ.
ಮೂವತ್ತಾರು.
ಈಗ ಹೊಸದಾಗಿ ಆರನೇ ವಾರ್ಡ್ ಮಾಡಿದ್ದಾರೆ, ಹಳೆ ವಾರ್ಡ್ ಮೂವತ್ತೈದಕ್ಕೆ ಬರುತ್ತೆ
ಆರು ಆರು.
gadikoppa.
Gadikoppa.
ಟೂ not ಸಿಕ್ಸಿಂದ ಸಾಗರ ರೋಡು ಈ ರಸ್ತೆ. ಅಲ್ಲಿ ಟೂ not six ಹೈವೇಯಿಂದ ಇಲ್ಲಿ ನ್ಯಾಷನಲ್ ಹೈವೇ, ಈಗ ಹೊಸ ರಿಂಗ್ ರೋಡ್ ಆಗಿದೆಯಲ್ಲ, ಅಲ್ಲಿ ಕನೆಕ್ಟಿವಿಟಿ ಇರೋದ್ರಿಂದ ವೆಹಿಕಲ್ಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ, ಜನಗಳ ಸಂಖ್ಯೆನೂ ತುಂಬ ಜಾಸ್ತಿ ಇದೆ. ಇಲ್ಲಿ ಓಡಾಡೋದು ಸಮಸ್ಯೆಗಳು ತುಂಬ ಇದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಗೆಹರಿಸ್ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಮಕ್ಕಳೆಲ್ಲ ಓಡಾಡೋದೆಲ್ಲ ತುಂಬ ತೊಂದರೆ ಆಗ್ತಾ ಇದೆ. ಶಾಲಾ ಮಕ್ಕಳು ಓಡಾಡ್ತಾರೆ.
ಜ್ಞಾನಗಂಗಾ ಸ್ಕೂಲಿಗೆಲ್ಲ ಬಸ್ಸೆಲ್ಲ ಓಡಾಡುತ್ತೆ.
ಹಾಂ,
ಇಲ್ಲಿ ತುಂಬ ಸಮಸ್ಯೆ ಆಗುತ್ತೆ, ಟ್ರಾಫಿಕ್ಕು ಆಗ್ಬಿಡುತ್ತೆ ರೋಡ್ ಹಳ್ಳ ಗುಂಡಿ ಆಗಿರೋದ್ರಿಂದ.
ಎರಡು ಮೂರು ಗೌರ್ಮೆಂಟ್ ಸ್ಕೂಲ್ ಇದೆ.
ಬೇಗ ಇದ್ರ ಇದ್ರ ಕಡೆ ಗಮನ ತಗೊಂಡು ಬೇಗ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸ್ಕೂಲ್ ಬಸ್ಗಳು ಯಾವುದಾದ್ರೂ ಸ್ಕೂಲ್ ಬಸ್ಗಳು ಬಂದರೆ ಇನ್ನೊಂದು ಆಪೋಸಿಟಿಂದ ಬರೋ ವೆಹಿಕಲ್ಗಳಿಗೆ ದಾರಿನೇ ಇರಲ್ಲ, ಬಸ್ ಹೋಗೋರು ಕಾಯಬೇಕಾಗತ್ತೆ. ಅದಕ್ಕೋಸ್ಕರ ತುಂಬ ಹಾಳಾಗಿದೆ, ಸಮಸ್ಯೆ ಅಂತೂ ತುಂಬ ಇದೆ. ಚೂರು ಎಮ್ ಎಲ್ ಎ ಸಾಹೇಬರು ಒಂಚೂರು ನೋಡಿ ಗಮನ ಹರಿಸಿ ಒಂಚೂರು ಮಾಡ್ಕೊಡ್ಬೇಕಾಗಿ ಕೇಳ್ಕೊತೀವಿ.
ಹೆಚ್ಚು ಕಮ್ಮಿ ಎರಡು ಮೂರು ವರ್ಷದಿಂದ ಇದೇ ಥರ ಇದೆ ಸರ್.
ತಿಂಗಳಿಂದ ಎಲ್ಲ ಸುಮಾರು ಒಂದು ಎರಡು ಮೂರು ವರ್ಷದಿಂದನೇ ಗುಂಡಿನೇ ಬಿದ್ದಿದೆ. ಈ ಕಡೆ ಯಾರು ಯಾನನೇ ಮಾಡ್ತಾ ಇಲ್ಲ, ನಿಗಾ ಇಟ್ಟು ನೋಡ್ತಾ ಇಲ್ಲ. ಸ್ವಲ್ಪ ಗುಂಡಿಗಳು ಬಿದ್ದಿದೆ.
ಕಾರ್ಪೊರೇಟರ್ ಆದವರು ಏನು ಗಮನ ಹರಿಸ್ಲಿಲ್ಲ ಮುಂದೆ.
ಹ್ಞೂ,
ಹಿಂದೆ
ಇಲ್ಲಿ ಇಲ್ಲಿ ಕಾರ್ಪೊರೇಟ್ ಎಲ್ಲ ಯಾರು ಗಮನ ಹರಿಸಲ್ಲ ಈ ಕಡೆ.
ಕಾರ್ ಇದ್ದಾಗ ಯಾರೂ ಗಮನ ಹರಿಸ್ಲಿಲ್ಲ.
ಈಗಿಲ್ಲ.
ನೆಟ್ ಕ್ಲೀನ್ ಮಾಡಕ್ ಬರ್ತಿಲ್ಲ, ಡ್ರೈನೇಜು ಅವೆಲ್ಲ ಕ್ಲೀನ್ ಮಾಡಕ್ ಬರ್ತಿಲ್ಲ.
ಹಾಂ, ಡ್ರೈನೇಜ್ ಅವೆಲ್ಲ ಕ್ಲೀನಿಗೆ ಬರಲ್ಲ, ಅದು ಜಾಸ್ತಿ ಆಗಿದೆ.
ತುಂಬ ಸೊಳ್ಳೆ ನೊಣಗಳೆಲ್ಲ ಜಾಸ್ತಿ ಆಗಿದೆ.
ಆರು ತಿಂಗಳಿಗೆ ಒಂದು ಪಟನೂ ಬರಲ್ಲ ಇತ್ಲಾಗ.
ಇಲ್ಲೇ ನೋಡಿ ಎಕ್ಸಾಂಪಲ್ ಈ
ಏನಿಲ್ಲ.
ಈ ಕಡೆ ಬರೀ ಪೂರ್ತಿ ಹೋಗಿದೆ ನೋಡಿ.
ಹ್ಞೂ, ಹೋಗಿದೆ ನೋಡಿ, ಇವೆಲ್ಲ ಹೋಗಿದೆ.
ಸ್ಕೂಲ್ ಸ್ಕೂಲ್ ಪಕ್ಕದ್ದೇ ಅದು. ಸ್ಕೂಲ್ ಮಕ್ಕಳಿಗೆಲ್ಲ ಸೊಳ್ಳೆ ಎಲ್ಲ
ಅವೆಲ್ಲ ಹೇಳ್ರಿ ಕ್ಲೀನಾಗಿ.
ಡ್ರೈನೇಜ್ ಕ್ಲೀನಿಂಗಿಗೆ ಯಾರು ಬರ್ತಾನೆ ಇಲ್ಲ, ಒಂದು ವರ್ಷದ ಮೇಲೆ ಆಯ್ತು ಬಂದೀಗ. ಅದು ಕಂಪಲ್ಸರಿ ಆಗ್ತಾನೆ ಇಲ್ಲ.
ಸ್ಕೂಲ್ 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 ಪಕ್ಕದ್ದೇ ಡ್ರೈನೇಜ್ ಆಗಿರೋದ್ರಿಂದ ಕ್ಲೀನ್ ಮಾಡ್ತಿಲ್ಲ ಯಾರೂ.
ಅದು ಬರ್ತಾರೆ ಒಂದು ಸಲ ಮಾಡಿ ಒಂದು ವರ್ಷ ಆದರೂ ಬರೋದಿಲ್ಲ. ಅದ್ರ ಕಡೆ ಸ್ವಲ್ಪ ಇದು ಗಮನ ಹರಿಸ್ಬೇಕಂತ ಕೇಳ್ಕೊಂತೀವಿ.
ಹಂಗಾಗಿ.
ಬಂದು ಕೇಳೋದೇ ಇಲ್ಲ,
ಯಾರು ಬರೋದೇ ಇಲ್ಲ ಅಂದಮೇಲೆ ಕೇಳೋದೆಲ್ಲಿ ಬರ್ತೀರಿ?
ಬರೋದೇ ಇಲ್ಲ. ಹಾಂ, ಯಾವಾಗಲೂ ಆರು ತಿಂಗಳಿಗೆ ಒಂದು ಪಟ ಬರ್ತಾರೆ ಅವರು, ಎಲ್ಲೋ ತೆಗಿತಾರೆ ಹೋಗಿ.